ವಿಜಯಪುರ ಜಿಲ್ಲೆಯ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಈ ಒಂದು ವಿಶೇಷವಾದಂತಹ ಪತ್ರಿಕಾಗೋಷ್ಠಿಗೆ ಆದರದ ಸುಸ್ವಾಗತವನ್ನು ಕೋರ್ತಾ, ಇವತ್ತು ಇಲ್ಲಿ ನಮ್ಮ ಸಭೆಯಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರು ಮತ್ತು ವಿಶೇಷ ಆಹ್ವಾನ ವಹಿಸಿದ್ದಾರೆ.
ಬಿಡು ಬಿಡುತ್ತೆ. ಬಿಡ್ರಿ, ಚಲೋ ಬಿಡ್ರಿ, ಚಲೋ ಬಿಡ್ರಿ.
ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶ ರೈತ ಪ್ರಧಾನವಾದಂತಹ ದೇಶ. ರೈತ ಈ ಒಂದು ದೇಶದ ಬೆನ್ನೆಲುಬು. ಆತನ ಒಂದು ಸಂಕಷ್ಟಗಳಿಗೆ ಸ್ಪಂದಿಸುವಂತಹ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ. ಇವತ್ತು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ, ಜಾತ್ರಾ ಮಹೋತ್ಸವಗಳು ಅವು ಕೇವಲ ತಮ್ಮ ಧಾರ್ಮಿಕ ಆಚರಣೆಗೆ ಮಾತ್ರ ಸೀಮಿತವಾಗಿವೆ. ಆದರೆ ಅಪರೂಪವೆಂಬಂತೆ ಇಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನ ಸಮಿತಿಯ ವತಿಯಿಂದ ಅವರೆಲ್ಲರೂ ಕೂಡ ಕಾಲಕ್ರಮೇಣ ಬದಲಾಗಿ ರೈತರಿಗಾಗಿ ಏನಾದರೂ ಒಂದು ಮಾಹಿತಿಯನ್ನ ಜಾತ್ರೆಯ ಒಂದು ಸಂದರ್ಭದಲ್ಲಿ ಕೊಡೋಣ ನಮ್ಮ ಆಚರಣೆ ಜೊತೆಗೆ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿ ಅಧ್ಯಕ್ಷರು ಮತ್ತು ಸಮಿತಿಯವರು ನಮ್ಮನ್ನ ಮತ್ತು ಜಂಟಿ ಕೃಷಿ ನಿರ್ದೇಶಕರಿಂದ ಮತ್ತು ವಿವಿಧ ಇಲಾಖೆಯವರನ್ನ ಸಂಪರ್ಕ ಮಾಡಿದರು. ಅದರಂತೆ ನಾವೆಲ್ಲರೂ ಕೂಡ ಸಹಯೋಗವನ್ನ ತೆಗೆದುಕೊಂಡು ಇವತ್ತು ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಶುಸಂಗೋಪನೆ ಇಲಾಖೆ, ರೇಷ್ಮೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ಎಲ್ಲ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಇವತ್ತು ಈ ಒಂದು ಕೃಷಿ ಮೇಳವನ್ನು ನಾವು ಜಾತ್ರೆಯ ನಿಮಿತ್ತವಾಗಿ ರೈತ ಜಾತ್ರೆಯನ್ನಾಗಿ ಮಾರ್ಪಡಿಸಿ ರೈತ ಬಾಂಧವರಿಗೆ ಒಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ವಿವಿಧ ಕೃಷಿ ಪರಿಕರ ಮಾರಾಟಗಾರರ ಮಳಿಗೆಗಳಿರ್ತವೆ. ಅದರಿಂದ ಒಂದು ವಸ್ತು ಪ್ರದರ್ಶನ ಮತ್ತು ವಿವಿಧ ಸಾವಯವ ಮತ್ತು ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತಹ ಮಳಿಗೆಗಳು ಮತ್ತು ಎಲ್ಲ ಇಲಾಖೆಗಳ ಮಳಿಗೆಗಳು ಅಂದ್ರೆ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಈ ಒಂದು ಜಾತ್ರೆಯ ನಿಮಿತ್ತವಾಗಿ ಬರ್ತಕ್ಕಂತಹ ರೈತರಿಗೆ ವಿಶೇಷವಾದಂತಹ ಕೃಷಿ ಮತ್ತು ಕೃಷಿ ಸಂಬಂಧಿ ಮಾಹಿತಿಯನ್ನ ಒದಗಿಸುವಂತಹ ಒಂದು ವ್ಯವಸ್ಥೆಯನ್ನ ಇದೇ ತಿಂಗಳು ಜುಲೈ 24, 25 ಮತ್ತು 23ರಂದು ಹಳೆಯ ಶಿವಾಜಿ ಸರ್ಕಲ್ ಹತ್ತಿರ ಇರತಕ್ಕಂತಹ ಹಳೆಯ ಒಂದು ಸರ್ಕಾರಿ ದವಾಖಾನೆಯ ಆವರಣದಲ್ಲಿ ಎಲ್ಲ ವ್ಯವಸ್ಥೆಗಳೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತಂತೆ ನಗರ ಶಾಸಕರನ್ನ ಮತ್ತು ಮಂತ್ರಿವರ್ಯರನ್ನು ಕೂಡ ಎಲ್ಲ ಸಮಿತಿಯವರು ಭೇಟಿಯಾಗಿದ್ದರು. ಅವರು ಕೂಡ ಎಲ್ಲ ರೀತಿಯ ಸಹಕಾರವನ್ನು ಕೊಡುವುದಾಗಿ ಇವತ್ತು ದಿವಸ ತಿಳಿಸಿದ್ದಾರೆ. ಮತ್ತು ವಿಶೇಷವಾಗಿ 3 ದಿವಸಗಳ ಕಾಲ ಗೋಷ್ಠಿಗಳನ್ನು ಕೂಡ ಏರ್ಪಡಿಸಿದ್ದೇವೆ. ಅದು ಇವತ್ತ ಸಾವಯವ ಕೃಷಿಯ ಬಗ್ಗೆ ಇದೆ, ಸಿರಿಧಾನ್ಯ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಬಗ್ಗೆ ಇದೆ, ಮತ್ತು ಒಂದು ಈ ಭಾಗದಲ್ಲಿ ಕಾಲುವೆ ನೀರಾವರಿ ಪ್ರದೇಶ ಹೆಚ್ಚಾಗ್ತಾ ಇರೋದ್ರಿಂದ ರೈತರು, ಆಸಕ್ತ ರೈತರು ಕಬ್ಬಿನ ಬೆಳೆಯನ್ನ ಹೆಚ್ಚಿಗೆ ಬೆಳಿಲಿಕ್ಕೆ ಒಂದು ವಿಶೇಷವಾದಂತಹ ಒಂದು ಕಾಳಜಿಯನ್ನು ವಹಿಸಿದ್ರಿಂದಾಗಿ ಒಂದು ಎಕರೆಗೆ 100 ಟನ್ ಕಬ್ಬಿನ ಇಳುವರಿ ಪಡೆಯುವುದು ಹೇಗೆ ಅನ್ನುವಂತಹ ಒಂದು ವಿಶೇಷವಾದಂತಹ ಗೋಷ್ಠಿಯನ್ನ 25ನೇ ತಾರೀಕಿನ ದಿವಸ ಇಟ್ಟಿದ್ದೇವೆ. ಮತ್ತು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಈ ಒಂದು ನಗರದ ಶಾಸಕರು, ಮಂತ್ರಿ ವರ್ಯರ ಜೊತೆಗೆ ಒಂದು ವಿಜಯಪುರದ ಬೆಂಗಳೂರಿನ ನಮ್ಮ ಕೃಷಿ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿಗಳಂತ ಡಾಕ್ಟರ್ AB Patil sir ಅವರು ಕೂಡ ಈ ಒಂದು ಮೇಳಕ್ಕೆ ಉದ್ಘಾಟಕರಾಗಿ ಬರೋರಿದ್ದಾರೆ. ಅವ್ರ ಜೊತೆಗೆ ಬೃಹತ್ ಸಚಿವರು ಇರದೇ ಇದ್ದಂತಹ ಸಂದರ್ಭದಲ್ಲಿ.
ಇವತ್ತು ಈ ಒಂದು press meet ಗೆ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಸೊ ಈಗ ಜಾತ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಬಿಜಾಪುರಲ್ಲಿ ಬಹಳ ವರ್ಷದಿಂದ ಈ ಗೊಂದಳಿ ಸಮಾಜದವರು ಎಸ್ಪೆಷಲಿ ಈ ಒಂದು ದುರ್ಗಾದೇವಿ ಕಮಿಟಿಯವರು ಜಾತ್ರೆ ಮಹೋತ್ಸವವನ್ನು ಮಾಡ್ಕೋತಾ ಬಂದಿದ್ದಾರೆ. ಆದರೆ ಈ ವರ್ಷ ನಮಗೆ ಬೆಳ್ಳಿ ಅವ್ರಿಗೂ ಮತ್ತು ನನಗೆ ಬಂದು ಭೇಟಿಯಾದರು ಅವರು, ಸರ್ ಹಿಂಗೆ ನಾವು ಈ ಸಲ ವಿಶೇಷವಾಗಿ ನಾವು ರೈತ ಮೇಳವನ್ನು ಮಾಡಬೇಕು ಅಂತೇಳಿ. ಸೊ ನಮಗೂ ಖುಷಿ ಆಯಿತು. ಸೊ ರೈತರಿಗೆ ಮಾಹಿತಿ ಕೊಡುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ತಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಬಿಜಾಪುರ ಜಿಲ್ಲೆ ಕೃಷಿನಲ್ಲಿ ಕೃಷಿ ಬಿಟ್ಟರೆ ಬೇರೆ ಜಾಸ್ತಿ ನಮಗೆ ಬೇರೆ ಉದ್ಯೋಗ ಇಲ್ಲ. ಸೊ 90% ಎಲ್ಲರೂ ಇಲ್ಲಿ ರೈತರೇ ಇದ್ದಾರೆ. ಸೊ ಹಂಗಾಗಿ ನಾವು ಎಸ್ಪೆಷಲಿ ಈಗ ಏನಾಗಿದೆಯಪ್ಪ ಅಂತಂದ್ರೆ, ನಮ್ಮ ಭೂಮಿ ಬರಡಾಗ್ತಾ ಇದೆ. ಸೊ ಮೋರ್ ದ್ಯಾನ್ 60% ನಮ್ಮಲ್ಲಿ ಆರ್ಗಾನಿಕ್ ಕಾರ್ಬನ್ ಕಡಿಮೆ ಇದೆ, ಅಂದ್ರೆ ಸಾವಯವ ಪದಾರ್ಥ ಕಡಿಮೆ ಇದೆ. ಸೊ ಅದಕ್ಕೆ ಅವ್ರಿಗೆ ಮಾಹಿತಿ ಕೊಡಬೇಕಾಗಿದೆ, ಯಾವ ತರ ನಾವು ಅವರ ಒಂದು ಇಳುವರಿನ ಜಾಸ್ತಿ ಮಾಡ್ಕೋಬೇಕು, ಸಾವಯವಕ್ಕೆ ಯಾವ ತರ ಹೋಗ್ಬೇಕು ಅನ್ನೋದು ಒಂದು ಉದ್ದೇಶ. ಅದೇ ತರ ಈಗ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಬೇಡಿಕೆ ಇರ್ತಕ್ಕಂಥ ಬೆಳೆ ಯಾವ್ದಪ್ಪ ಅಂತಂದ್ರೆ ತೊಗರಿ. ಸೊ ಆ ಒಂದು ತೊಗರಿ ಇಳುವರಿಗಳನ್ನು ಯಾವ ತರ ಜಾಸ್ತಿ ಮಾಡಬೇಕು ಮತ್ತು ರೈತರಿಗೆ ಇನ್ಕಮ್ ಯಾವ ತರ ಡಬಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ, ರೈತ ಜಾತ್ರೆಯಲ್ಲಿ ನಾವು ಈ ಒಂದು ವಿಶೇಷವಾದ ಸೆಮಿನಾರ್ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಅದೇ ತರ ಮತ್ತೆ ರೈತರಿಗೆ ಬೇಕಾಗುವಂತ ಬೇರೆ ಬೇರೆ ಉಪಕರಣಗಳಿರ್ಬೋದು, ಹೊಸ ಹೊಸ ಉಪಕರಣಗಳಿರ್ಬೋದು ಅಥವಾ ಟ್ರ್ಯಾಕ್ಟರ್ಸ್ ಇರ್ಬೋದು, ಅದ್ರ ಬಗ್ಗೆ ಮಾಹಿತಿ ಕೊಡೋದು, ಪ್ಲಸ್ ಬೇರೆ ಬೇರೆ ಅವ್ರಿಗೆ ಏನು ಸಮಸ್ಯೆಗಳಿರ್ತಾವೋ ನಮ್ಮ ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ಒಂದು ಮಾಹಿತಿಯನ್ನ ಅವರಿಗೆ ಕೊಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಮುಖ್ಯವಾಗಿ ಕಾರಣಕರ್ತರಪ್ಪ ಅಂತಂದ್ರೆ ಈ ಒಂದು ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅಧ್ಯಕ್ಷರು ಮತ್ತು ಅವರ ಒಂದು ಗೊಂದುಳಿ ಸಮಾಜದವರ ಬಂಧುಗಳು. ಸೊ ಈ ಒಂದು ಸಕ್ಸಸ್ ಆಗಲಿ ಮತ್ತು ಈ ತರ ಒಂದು ಜಾತ್ರೆಗಳು ಮತ್ತೆ ನಡೀಲಿ. ಪ್ಲಸ್ ಜೊತೆಗೆ ರೈತರಿಗೆ ಮಾಹಿತಿ, ಯಾಕಪ್ಪ ಅಂತಂದ್ರೆ 90% ನಮ್ಮಲ್ಲಿ ಎಲ್ಲರೂ ರೈತರೇ ಇದ್ದಾರೆ. ಸೊ ಹಂಗಾಗಿ ಈ ರೈತರಿಗೆ ನಾವು ಎಷ್ಟು ಮಾಹಿತಿ ಕೊಡ್ತೀವೋ ಅಷ್ಟು ಅವರ ಒಂದು ಬೆಳವಣಿಗೆಗೆ ಮತ್ತು ಇನ್ಕಮ್ಗೆ ಜಾಸ್ತಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಈ ಒಂದು ರೈತ ಜಾತ್ರೆಯನ್ನ ತಾವು ಸಕ್ಸಸ್ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.